BJPಗೆ ಯಾಕೆ ಓಟ್ ಹಾಕ್ಬೇಕಂದ್ರೆ ಇವ್ರು 60 ವರ್ಷದಿಂದ ಆಳಿ ನನ್ನ ಮಕ್ಕಳು ಏನು ಮಾಡ್ಯಾರ, ಇವ್ರು 10 ವರ್ಷಕ್ಕೆ ಅಷ್ಟೇ ಮಾಡಿದ್ದಾರೆ.
ಗ್ಯಾರಂಟಿ ನಮಗೆ ಗ್ಯಾರಂಟಿನೇ ಬೇಕಿಲ್ಲ, ಅಭಿವೃದ್ಧಿ ಬೇಕಷ್ಟೆ.
ಮುದ್ದಹನುಮೇಗೌಡಪ್ಪ ನನ್ನ ಸಪೋರ್ಟು. ಅವ್ರವ್ರ ಅಭಿಪ್ರಾಯ ಅವ್ರವ್ರು ಹೇಳು. ಕಾಂಗ್ರೆಸ್ ಪಕ್ಷಕ್ಕೆ ನಮ್ದು ಓಟು.
ಮತ್ತು ನಮ್ಮ ಭವಿಷ್ಯ ಮತ್ತು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮೋದಿ ಅವರು ಬೇಕು.
ನಮ್ಗೆ ಯಾರು ಅನುಕೂಲ ಮಾಡಿಕೊಟ್ಟವ್ರೋ ಅವ್ರಿಗೆ.
ಮುದ್ದಹನುಮೇಗೌಡಪ್ಪ ನನ್ನ ಸಪೋರ್ಟು. ಅವ್ರವ್ರ ಅಭಿಪ್ರಾಯ ಅವ್ರವ್ರು ಹೇಳಪ್ಪ. ನಿಂದು ಯಾವ್ದಪ್ಪ, ಯಾರ ಪಕ್ಷ?
ನಿಮ್ದು ಯಾವ್ದು?
ಕಾಂಗ್ರೆಸ್ ಪಕ್ಷಕ್ಕೆ ನಮ್ದು ಓಟು.
ಯಾಕೆ ಕಾಂಗ್ರೆಸ್ ಓಟ್ ಹಾಕ್ಬೇಕು?
ಕಾಂಗ್ರೆಸ್ ಮೊದಲಿಂದ ಕಾಂಗ್ರೆಸ್ಗೆ ಓದ್ತಿದ್ದೀವಿ. ಕಾಂಗ್ರೆಸ್ ಮುದ್ದಹನುಮೇಗೌಡ ಒಳ್ಳೆಯವನು, ಜಡ್ಜಾದ ಮನುಷ್ಯ, ಒಳ್ಳೆ ಆಡಳಿತ ನಡೆಸ್ತಾನೆ ಅಂತ ಅದು ನಂಬಿಕೆ ಮೇಲೆ ಹಾಕ್ತಾಯಿದ್ದೀವಿ.
ಸೊ ಮುದ್ದಹನುಮೇಗೌಡರು ಗೆಲ್ತಾರೆ.
ಹಾಂ, ಗೆಲ್ಲೋದು ಬಿಡೋದು ಅದು ಭಗವಂತನ ಇಚ್ಛೆ. ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ ನಾವು.
ಮುದ್ದಹನುಮೇಗೌಡರಿಗೆ.
ಹಾಂ.
ಸರ್, ನಮ್ಮ ಮುದ್ದಹನುಮೇಗೌಡರು ಗೆಲ್ತಾರೆ tumakuru. ನಾವು ಆ ಸಾಲದೊತ್ತಿಗೆ ಗೌರಿ ಶಂಕರಣ್ಣ ಫಾಲೋವರ್ಸ್ ನಾವೆಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ರೆಕಾರ್ಡ್ ಆಗ್ತಿದೆನಾ? ಹಾಂ, ಹೇಳಿ.
ಗೌರಿ ಶಂಕರಣ್ಣ ಫಾಲೋವರ್ಸ್ ನಾವು.
ಹಾಂ ಹಾಂ
ಗೌರಿ ಶಂಕರಣ್ಣವ್ರು ಕಾಂಗ್ರೆಸ್ಗೆ ಹೋಗ್ಯಾರೆ, ನಾವು ಕಾಂಗ್ರೆಸ್ಗೆ ಓಟ್ ಹಾಕೋದು.
ಹಾಂ ಹಾಂ
ಗೌರಿ ಶಂಕರಣ್ಣವ್ರ ಕಡೆ ನಾವು ಮುದ್ದಹನುಮೇಗೌಡ್ರ ಮುಖ ನೋಡಲಿಲ್ಲ ಅಂದ್ರೆ ಗೌರಿಶಂಕರ್ ಮುಖ ನೋಡ್ಕೊಂಡಾದ್ರೂ ನಾವು ಗೌರಿಶಂಕರ್ ಇದು ಮುದ್ದಹನುಮೇಗೌಡ್ರಿಗೆ ಸಪೋರ್ಟ್ ಮಾಡ್ತೀವಿ.
ಹಾಂ ಹಾಂ ಹಾಂ
ನಮ್ಮ tumakuru ಗ್ರಾಮಾಂತರ ನಮ್ಮದು.
ಹಾಂ
ಗೌರಿಶಂಕರಣ್ಣವ್ರು ಕಾಂಗ್ರೆಸ್ಗೆ ಹೋಗಿರೋದ್ರಿಂದನ ನಾವು ಗೌರಿಶಂಕರ್ ಕಡೆಗೆ ಸಪೋರ್ಟ್ ಮಾಡ್ತೀವಿ. ನಾವು ಗೌರಿಶಂಕರಣ್ಣವ್ರ ಕಡೆಗೆ ಸಪೋರ್ಟ್ ಮಾಡ್ತೀವಿ.
ಗೆಲ್ತಾರ ಮುದ್ದಹನುಮೇಗೌಡರು?
ಮುದ್ದಹನುಮೇಗೌಡ್ರು ಗ್ಯಾರಂಟಿ ಗೆಲ್ತಾರೆ, 100% ಗೆಲ್ತಾರೆ.
ಎಷ್ಟು ಲೀಡಲ್ಲಿ ಗೆಲ್ಬೋದು?
40ರಿಂದ 50 ಸಾವಿರ ಲೀಡಿಂಗಾಗಿ ಗೆಲ್ತಾರೆ.
ಹಾಂ ಹಾಂ ಸೋಮಣ್ಣ ಅವ್ರಿಗೆ ಯಾಕೆ ಓಟ್ ಹಾಕ್ಬಾರ್ದು?
ನಾವು ಇಲ್ಲಿ ಗೌರಿಶಂಕರಣ್ಣ ಫಾಲೋವರ್ಸ್ ಸರ್ ನಾವು.
ಹಾಂ
ಗ್ರಾಮಾಂತರ ನಾವು ಎಂದು ಅವತ್ತು JDS ಆಗಿದ್ದಾಗಲೂ ಗೌರಿಶಂಕರಣ್ಣಗೆ ಸಪೋರ್ಟ್ ಮಾಡಿದ್ದು. ನಾವು ಈ ಕಾಂಗ್ರೆಸ್ಗೆ ಹೋಗಿರೋದ್ರಿಂದ ಗೌರಿಶಂಕರಣ್ಣವ್ರ ಕಡೆಗೆ ನಾವು ಸಪೋರ್ಟ್ ಮಾಡೋದು.
ಹಾಂ ಒಟ್ನಲ್ಲಿ ಮುದ್ದಹನುಮೇಗೌಡರು
ಹಾಂ, ಮುದ್ದಹನುಮೇಗೌಡ್ರು ಗೆಲ್ತಾರೆ. ನಾವು ಮುದ್ದಹನುಮೇಗೌಡ್ರ ಮುಖ ನೋಡಲಿಲ್ಲ ಅಂದ್ರೆ ಗೌರಿಶಂಕರಣ್ಣ ಮುಖ ನೋಡಾದ್ರೂ ಓಟ್ ಹಾಕ್ತೀವಿ ನಾವು.
ಓಕೆ, thank you. ಬರ್ತಾ ಇದೆ ಸೋಮಣ್ಣ ಬೆಟರ, ಮುದ್ದಹನುಮೇಗೌಡರು ಬೆಟರ?
ಮುದ್ದಹನುಮೇಗೌಡ ಬೇಡ, ಕಾಂಗ್ರೆಸ್ಸೇ ಬೇಡ, ಬೇಡ ಬೇಡ, ಸರಿ ಇಲ್ಲ ಬಡ್ಡಿ ಮಕ್ಕಳವರು.
ಕಾಂಗ್ರೆಸ್ಸೇ ಬೇಡ. ಹಾಂ ಹಾಂ BJP ಗೆಲ್ಲುತ್ತಾ ಇಲ್ಲಿ?
ಹೌದು, ಅವೇ ಗೆದ್ದೆದು.
BJPಗೆ ಯಾಕೆ ಓಟ್ ಹಾಕ್ಬೇಕು?
ಅಂದರೆ ಮೋದಿ ನೋಡಿ ಹಾಕ್ಬೇಕಷ್ಟೇ.
ಹಾಂ ಹಾಂ
ಇವರು ಯಾವ ನಾಯಿ ನಿಲ್ಸಿದ್ರು ಮೋದಿಗೆ ಹಾಕ್ಬೇಕು, ಮೋದಿಗೆ ಹಾಕ್ಬೇಕು.
ನಾಯಿ ನಿಲ್ಸಿದ್ರು ಮೋದಿಗೆ ಹಾಕ್ತೀರಿ.
ಸಾರ್, ಕಾಂಗ್ರೆಸ್ ಬೇಡ ಬೇಡ.
ಹಾಂ ಈ ಬಾರಿ tumakuru ಲ್ಲಿ ಮುದ್ದಹನುಮೇಗೌಡ ವರ್ಸಸ್ v somanna, ನಿಮ್ಮ ಪ್ರಕಾರ ಯಾರು ಗೆದ್ರೆ ಚೆನ್ನಾಗಿದೆ?
Sir, V Somanna.
V Somanna. V Somanna ಅವರು ಹೊರಗಡೆ ಅವರು, ಮುದ್ದಹನುಮೇಗೌಡರು ಸ್ಥಳೀಯರು ಅನ್ನೋ ಮಾತಿದೆ.
ಸರ್, ನಮ್ಗೆ ಅದು ಇಂಪಾರ್ಟೆಂಟ್ ಅಲ್ಲ. ಕೇಂದ್ರದಲ್ಲಿ ಮೋದಿಜಿ ಬರಬೇಕು, ಅದಕ್ಕೋಸ್ಕರ ನಾವು v somanna ಅವ್ರಿಗೆ ಓಟ್ ಹಾಕೋದು.
ಕಾಂಗ್ರೆಸ್ ಗ್ಯಾರಂಟಿಗಳೆಲ್ಲ ಕೊಟ್ಟದೆಯಲ್ಲ?
ಇಲ್ಲ ಇಲ್ಲ, ಅದು ಯಾವ ಗ್ಯಾರಂಟಿನ, ಆ ಗ್ಯಾರಂಟಿ ಮೇಲೆ ನಂಬಿಕೆ ಇಲ್ಲ.
ಹಾಂ
ಮತ್ತು ನಮ್ಮ ಭವಿಷ್ಯ ಮತ್ತು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮೋದಿ ಅವ್ರು ಬೇಕು.
ಹಾಂ
ಮೋದಿ ಅವರು ಇರೋವರೆಗೂ, ನಮ್ಮ ಜೀವ ಇರೋವರೆಗೂ ನಾವು ಮೋದಿಗೆ ಓಟ್ ಹಾಕೋದು.
ಹಾಂ ಹಾಂ ಲಿಂಗಾಯತ ವರ್ಸಸ್ ಒಕ್ಕಲಿಗ ಪೈಪೋಟಿ ಏನಾದರೂ ವರ್ಕೌಟ್ ಆಗತ್ತಾ ಇಲ್ಲಿ?
ಹಾಂ, BJPನೇ ನಮ್ಮ. ಏ ಛೀ ಛೀ ಛೀ, ನಮಗೆ ಜಾತಿ ರಾಜಕೀಯ ಗೊತ್ತಿಲ್ಲ. ನಮ್ಮ ಮೊದಲು ದೇಶ, ಧರ್ಮ, ಅದಕ್ಕೋಸ್ಕರ ಮೋದಿಜಿ, BJP.
ಹಾಂ ಅಲ್ಲಿ ಮುದ್ದಹನುಮೇಗೌಡರು ಗೆಲ್ಲಿತಾರ, ಸೋಮಣ್ಣ ಗೆಲ್ಲಿತಾರ?
ಯಾರನ್ನ ಬರಲಿ ಸರ್, BJP ಸರ್ಕಾರ ಬರಲಿ ಸರ್, ಮೋದಿ ಬರಲಿ ನಮಗೆ, ಮೋದಿ ಬರಲಿ.
ಹಾಂ, ಮೋದಿ ಬರಲಿ. ಮುದ್ದಹನುಮೇಗೌಡರು ಯಾಕೆ ಬೇಡ?
ಮುದ್ದಹನುಮೇಗೌಡನ ಆಗಲಿ ಯಾರನ್ನ ಆಗಲಿ BJP ಬರಲಿ ನಮಗೆ.
ಯಾಕೆ BJPಗೆ ಓಟ್ ಹಾಕ್ಬೇಕು?
BJPಗೆ ಯಾಕೆ ಓಟ್ ಹಾಕ್ಬೇಕಂದ್ರೆ ಇವ್ರು 60 ವರ್ಷದಿಂದ ಆಳಿ ನನ್ನ ಮಕ್ಕಳು ಏನು ಮಾಡ್ಯಾರ, ಇವ್ರು 10 ವರ್ಷಕ್ಕೆ ಅಷ್ಟೇ ಮಾಡಿದ್ದಾರೆ.
ಹಾಂ ಹಾಂ
ನೀನು 1000 ಜನ ಬರಲಿ, ನಾನು ಇದೇ ಹೇಳೋದು.
ಹ್ಞೂ ಹ್ಞೂ
60 ವರ್ಷ ಇದನ್ನು 10 ವರ್ಷಕ್ಕೆ ಮಾಡಿದ್ದಾರೆ BJPಯವರು.
ಹೆಂಗೆ?
ಹ್ಞೂ ರೀ, ಇವ್ರೇನು ದಬ್ಬಾಕಿದ್ದಾರೆ?
ಹಾಂ, ಕಾಂಗ್ರೆಸ್ನವ್ರು ಗ್ಯಾರಂಟಿಗಳೆಲ್ಲ ಕೊಟ್ಟಾರೆ.
ಯಾತ್ರಳು ಇಲ್ಲ.
ಹಾಂ
ಎಂಟ್ರಿಗೆ ಫ್ರೀ ಬಸ್ಸು ಅಂತ ಬಿಟ್ಲು, ಬಸ್ ಹತ್ಕೊಂಡು ಈ ಕಡೆಗೆ ಬರೋದೇ ಇಲ್ಲ.
ಹಾಂ
ಇವನು ಅಡುಗೆಯನ್ನು ಪಾತ್ರೆ ತೊಳ್ಕೊಂಡು ಕುತ್ಕೋಬೇಕು.
ಹಾಂ ಹಾಂ ಹಾಂ
ಏನು ಹೇಳೋ, ಇಂಥ ಕೆಲಸ ಮಾಡೋದು ನನ್ನ ಮಕ್ಕಳು.
ಹಾಂ.
ಹ್ಞೂ, BJP ಬರಬೇಕು.
ಸೊ BJP ಬರಬೇಕು. ಓಕೆ. ವರ್ಸಸ್ ಸೋಮಣ್ಣ, ಈ ಬಾರಿ ಯಾರು ಬರಬೇಕು?
ಸೋಮಣ್ಣ. ಸೋಮಣ್ಣ.
ಸೋಮಣ್ಣ ಅವರು ಹೊರಗಡೆ ಅವರು, ಮುದ್ದಹನುಮೇಗೌಡರು ಲೋಕಲ್ ಅಂತಾರೆ.
ಪಕ್ಷ ಬಂದು BJP ಅಲ್ವಾ ಸರ್?
ಹಾಂ,
ಅದು BJP ಪಕ್ಷ ನೋಡಿದ್ರೆ ಸೋಮಣ್ಣವ್ರಿಗೆ ಓಟ್ ಹಾಕೋದು.
BJPಗೆ ಯಾಕೆ ಓಟ್ ಹಾಕ್ಬೇಕು? ಕಾಂಗ್ರೆಸ್ ಗ್ಯಾರಂಟಿಗಳು ಕೊಟ್ಟಿಲ್ವಾ?
ಗ್ಯಾರಂಟಿ ನಮಗೆ ಗ್ಯಾರಂಟಿನೇ ಬೇಕಿಲ್ಲ, ಅಭಿವೃದ್ಧಿ ಬೇಕಷ್ಟೆ.
ಹಾಂ ಹಾಂ.
ಗ್ಯಾರಂಟಿ ಕಂಡ್ಕೊಂಡು ನಮಗೇನು ಮಾಡಿದ್ ನೋಡಿ 70 ವರ್ಷದಿಂದ ಮಾಡಿದಾರಲ್ಲ ಸರ್, ಆ ಅಭಿವೃದ್ಧಿ ನೋಡೋಕೆ ನಿಮಗೆ ಗೊತ್ತು, ನಾವೇನು ಹೇಳೋದೇನಿಲ್ಲ.
ಕಾಂಗ್ರೆಸ್ನವ್ರು ಅಭಿವೃದ್ಧಿ ಮಾಡಲ್ವಾ? ಹಾಂ ಹಾಂ ಹಾಂ
10 ವರ್ಷದ ಅಭಿವೃದ್ಧಿ ಮುಖ್ಯನೋ 70 ವರ್ಷದಿಂದ ಅವ್ರಿಗೆ ಕುಂತ ನೆನಗುನಿಗೆ ಬಿದ್ದಿದ್ದಲ್ಲ ಅವನ್ನೆಲ್ಲ ಯಾವ್ದು ಲೆಕ್ಕ ಹಾಕ್ತೀರಾ?
ಹಾಂ ಹಾಂ.
ಮತ್ತೆ
ಸೊ BJPನೇ ಗೆಲ್ಲೋದು.
BJPನೇ ಗೆಲ್ಲೋದು.
ಹಾಂ, ಎಷ್ಟು ಬರ್ಬೋದು ಕೇಂದ್ರದಲ್ಲಿ BJP ಈ ಬಾರಿ?
ಹೋದ ಸಲಗಿನ ಪ್ಲಸ್ ಆಗುತ್ತೆ ಸರ್, ಪ್ಲಸ್ ಆಗುತ್ತೆ.
ಹೋದ ಸತಿಗಿನ ಪ್ಲಸ್ ಆಗುತ್ತೆ. ಓಕೆ.
ಓಕೆ.
ಕಾಂಗ್ರೆಸ್ ಗೆಲ್ಲುತ್ತಾ BJP ಗೆಲ್ಲುತ್ತಾ?
ನೋಡಪ್ಪ, ಅದು ಅದು ಹಣೆ ಬರ ಯಾರ್ಯಾರಿಗೆ ಏನೇನಾಯ್ತೋ ಅದು.
ಹಾಂ, ಈಗ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದೆ, ಬಸ್ಸಾಗೆಲ್ಲ ಫ್ರೀ ಕೊಟ್ಟಿದೆ, ಹೋಗ್ತಾ ಇದ್ದೀರಾ ಫ್ರೀ?
ಹಾಂ, ಹೋಗ್ತಾಯಿದ್ದೀವಪ್ಪ. ಹ್ಞೂ, ಅನುಕೂಲ ಆಗೈತೆ.
ಹಾಂ, ಅನುಕೂಲ ಆಗಿದೆಯಾ? ಯಾವುದು ಬೇಕು, BJP ಬೇಕಾ ಕಾಂಗ್ರೆಸ್ ಬೇಕಾ?
ನಮ್ಗೆ ಯಾರು ಅನುಕೂಲ ಮಾಡಿಕೊಟ್ಟವ್ರೋ ಅವ್ರಿಗೆ.
ಈಗ ಯಾರು ಅನುಕೂಲ ಮಾಡಿಕೊಟ್ಟವ್ರೆ ನಿಮಗೆ?
2-2 ಸಾವಿರ ಯಾರು ಹಾಕ್ಯಾರೋ ಅವ್ರಿಗೆ ಹಾಕ್ತೀವಿ.
2-2 ಸಾವಿರ ಯಾರು ಹಾಕವ್ರೆ ಅವ್ರಿಗೆ ಹಾಕ್ತೀರಿ.
ಹ್ಞೂ, ಇದು ಸಿದ್ದರಾಮಯ್ಯ.
ಯಾರು ಹಾಕ್ತವ್ರೆ 2-2 ಸಾವಿರ? ಸಿದ್ದರಾಮಯ್ಯ.
ಹ್ಞೂ,
ಹಾಂ, ಸಿದ್ದರಾಮಯ್ಯ ಗೆಲ್ತಾರೆ ಹೆಂಗಾದ್ರೆ?
ಏನೋ ಅದೃಷ್ಟ ಅದೆಲ್ಲನೂ
ಅದೃಷ್ಟ. ಬರ್ತಾ ಇದೆ 2-2 ಸಾವಿರ ಬರ್ತಾ ಇದೆ.
ಬತ್ತೈತೆ.
ಹಾಂ, ಅನುಕೂಲ ಆಗ್ತಿದೆ 2,000 ಅನುಕೂಲ ಆಗ್ತಿದೆ.
ಹ್ಞೂ, ಅನುಕೂಲ ಆಗ್ತೈತೆ. ಹ್ಞೂ ಹ್ಞೂ, ಬಸ್ಸಲ್ಲಿ ಫ್ರೀ ಓಡಾಡ್ತಾಯಿದ್ದೀವಿ.
ಬಸ್ಸಲ್ಲಿ ಫ್ರೀ ಓಡಾಡ್ತಿದ್ದೀರಿ, ಅನುಕೂಲ ಆಗ್ತಿದೆಯಾ? ಕಾಸು ಮಿಕ್ಕತ್ತಾ ಮೊದಲಿಗಿಂತ?
ಹ್ಞೂ, ಮಿಕ್ಕುತ್ತೈತೆ.
ಹಾಂ.